ಇವತ್ತಿನ ನನ್ನ ಆಯ್ಕೆಯ ಓದಿನ ಪುಸ್ತಕ ನವೀನ್ ಸಾಗರ್ ಅವರ ಪದಸಾಗರ. ಇದು ಅಂಕಣ ಬರಹಗಳು. ಎರಡು ಸಾವಿರದ ಹದಿನಾರು ಹದಿನೇಳರ ಸಮಯದಲ್ಲಿ ಅವರು ವಿಶ್ವವಾಣಿ ದಿನಪತ್ರಿಕೆಗೆ ಬರೀತಾ ಇದ್ದಂತಹ ಅಂಕಣ ಬರಹಗಳ ಸಂಗ್ರಹ. ಅದರಲ್ಲಿನ ಒಂದು ಲೇಖನ, ಬಿಟ್ಟು ಬಿಡದೆ ಕಾಡುವ ರಾಷ್ಟ್ರಗೀತೆಯ ಕತೆ. ಜಪಾನ್ ದೇಶ. ಅದೊಂದು ಮಧ್ಯರಾತ್ರಿ ಮನೆಗೆ ಕಳ್ಳ ನುಗ್ತಾನೆ. ಮನೆಯಲ್ಲೆಲ್ಲರೂ ಮಲಗಿದ್ದಾರೆ. ಕಳ್ಳ ಮನೇಲಿರೋ ಚಿನ್ನ, ಬೆಳ್ಳಿ, ಹಣ ಎಲ್ಲ ಗಂಟು ಮೂಟೆ ಕಟ್ಟಿ ಇನ್ನೇನು ಹೊರಡಬೇಕು, ಅಷ್ಟರಲ್ಲೇ ಮನೆ ಯಜಮಾನನಿಗೆ ಎಚ್ಚರವಾಗಿ ಬಿಡುತ್ತೆ. ತಕ್ಷಣ ಕಳ್ಳನನ್ನು ಹಿಡಿಯೋಕೆಂದು ಆತನತ್ತ ಹೋಗ್ತಾನೆ. ಕಳ್ಳ ಖಾಲಿ ಕೈಲಿರ್ತಾನ. ತಕ್ಷಣ ಮನೆ ಯಜಮಾನನಿಗೆ ಗನ್ ತೋರಿಸ್ತಾನೆ. ಯಜಮಾನ ಅಧೀರನಾಗ್ತಾನೆ. ಏನೂ ಮಾಡೋಕ್ಕೂ ತೋಚದೆ ಹಿಂದಕ್ಕೆ ಹಿಂದಕ್ಕೆ ಹೋಗ್ತಾನೆ. ತಕ್ಷಣ ಅಲ್ಲೇ ಕೈ ಪಕ್ಕದಲ್ಲಿರೋ ಟೇಪ್ ರೆಕಾರ್ಡರ್ ಕಾಣುತ್ತೆ. ಅದರಲ್ಲಿ ರಾಷ್ಟ್ರಗೀತೆ ಕ್ಯಾಸೆಟ್ ಇರೋದು ನೆನಪಾಗುತ್ತೆ. ಪಟ್ ಅಂತ ಬಟನ್ ಒತ್ತುತ್ತಾನೆ. ರಾಷ್ಟ್ರಗೀತೆ ಮೊಳಗತೊಡಗುತ್ತದೆ. ಎದುರಿದ್ದ ಕಳ್ಳ ಗನ್ ಕೆಳಗೆ ಹಾಕಿ ಅಟೆನ್ಷನ್ನಲ್ಲಿ ನಿಂತು ಬಿಡುತ್ತಾನೆ, ರಾಷ್ಟ್ರಗೀತೆ ಮುಗಿಯುವ ತನಕವು. ತನ್ನ ಉಪಾಯ ಫಲಿಸಿತ್ತೆಂದು ಖುಷಿಯಲ್ಲಿ ಇದೇ ಸಮಯವೆಂದು ಕಳ್ಳನನ್ನು ಹಗ್ಗ ಕಟ್ಟಿ ಬಂಧಿಸಿ ಕೆಳ ಬೀಳಿಸಿದ್ದ ಗನ್ ಅವನ ತಲೆಗೆ ಹಿಡಿದು ಸೀದಾ ಪೊಲೀಸರಲ್ಲಿಗೆ ಕರೆದೊಯ್ಯುತ್ತಾನೆ. ಇದು ನಾನು ಮೂವತ್ತು ವರ್ಷಗಳ ಹಿಂದೆ ಕೇಳಿದ ಕತೆ. ಕತೆ ಹೇಳುತ್ತಿದ್ದ ಅಜ್ಜಿ ಕತೆ ಮುಗೀತು ಎಂಬಂತೆ ಒಂದು ದೀರ್ಘ ವಿರಾಮ ನೀಡಿ ಲುಕ್ ಕೊಟ್ಟರು. ನನ್ನೊಂದಿಗೆ ನನ್ನ ಅಕ್ಕಪಕ್ಕದ ಮನೆಯ ಗೆಳೆಯ ಗೆಳತಿಯರು ಕತೆ ಕೇಳ್ತಾ ಕೂತಿದ್ದರು. ಮುಂದೇನಾಯಿತು ಅನ್ನೋ ಪ್ರಶ್ನೆ ನನ್ನ ಮುಖದಲ್ಲಿತ್ತು. ಆದರೆ ಮಿಕ್ಕ ಗೆಳೆಯ ಗೆಳತಿಯರ ಪಾಲಿಗೆ ಅಜ್ಜಿ ಹೇಳಿದ್ದೇ ಕ್ಲೈಮ್ಯಾಕ್ಸ್ ಆಗಿತ್ತು. ಅಬ್ಬಾ, ಎಷ್ಟು ಜಾಣ ಆ ಮನೆ ಯಜಮಾನ ಅಂತ ಒಬ್ಬ ಅಂದರೆ, ಇನ್ನೊಬ್ಬ ರಾಷ್ಟ್ರಗೀತೆ ಎಷ್ಟು ಪವರ್ಫುಲ್ ಎಂದು ಅಚ್ಚರಿ ಪಡುತ್ತಿದ್ದ. ಇನ್ನೊಬ್ಬಳು ಜಪಾನ್ನಲ್ಲೂ ಜನಗಣಮನ ಇದೆಯಾ ಅನ್ನೋ ಪ್ರಶ್ನೆ ಹಾಕಿದ್ದಳು. ಮತ್ತೊಬ್ಬಳು ನಮ್ಮೂರಲ್ಲೂ ಕಳ್ಳರನ್ನೆಲ್ಲ ಹಿಡಿಯೋಕೆ ರಾಷ್ಟ್ರಗೀತೆ ಹಾಕಿಬಿಡಬೇಕು, ಸಿನಿಮಾಗಳಲ್ಲಿ ಹೀರೋ ಕೇಡಿಗಳನ್ನು ಅಟ್ಟಿಸ್ಕೊಂಡು ಹೋಗಬೇಕಾದ್ರೆ ರಾಷ್ಟ್ರಗೀತೆ ಹಾಕ್ಬಿಡಬೇಕು, ಆಗ ಕೇಡಿ ನಿಂತು ಬಿಡ್ತಾನೆ, ಸರಿಯಾಗಿ ಚಚ್ಚಬೇಕು ಅನ್ನೋ ಫ್ಯಾಂಟಸಿ ತರ್ಕದಲ್ಲಿ ತೊಡಗಿದ್ದಳು. ಅದ್ಯಾಕೆ ನನಗೆ ಅವತ್ತು ಇಲ್ಲ ಇದು ಅಪೂರ್ಣ ಕತೆ ಅನಿಸಿತ್ತೋ ಗೊತ್ತಿಲ್ಲ. ಮುಂದೇನಾಯಿತು ಅಜ್ಜಿ ಅಂತ ಕೇಳಿದೆ. ಅಜ್ಜಿ ಮುಂದುವರಿಸಿದರು. ಪೊಲೀಸರು ಕಳ್ಳನನ್ನು ಆ ಯಜಮಾನನನ್ನು ಕೋರ್ಟಿಗೆ ಕರೆದೊಯ್ದರು. ಮನೆಯಾತ ತಾನು ಅದೆಂಥ ಜಾಣ್ಮೆ ಉಪಯೋಗಿಸಿ ಕಳ್ಳನನ್ನು ಹಿಡಿದೆ ಎಂದು ಬಗೆ ಬಗೆಯಾಗಿ ವಿವರಿಸಿ ಹೆಮ್ಮೆಯ ಕಣ್ಣಿನಲ್ಲಿ ಜಡ್ಜ್ನತ್ತ ನೋಡಿದ.